ಈ ಚರ್ಚಿಗೆ ಬನ್ನಿ ಎಲ್ಲ ಸೇರಿ ಹೋಯ್ತಿದೆ ಅಂತ ಬೈಗಲು ನಿಮಸ್ಕೋತ್ರ ಬುಕ್ಗಳು ಏನೇನೋ ಕೊಡ್ತಿದ್ವು ನೀವು ನಿಮ್ಮ ದೇವ್ರಗಳಿಗೆ ಪೂಜೆ ಮಾಡೋಕ್ಕೆ ಅರ್ಶನ ಕುಂಕುಮ ಕರ್ಪೂರ ಎಲ್ಲ ತೊಗೊಂಡೋಗ್ತೀರಾ ನೀವು ಚರ್ಚಿಗೆ ಬನ್ನಿ ಏನೂ ಮಾಡೋಂಗಿಲ್ಲ ಅಂತ ಫಸ್ಟ್ ಹೇಳ್ಬಿಟ್ಟು ಕರ್ಸ್ಕೊತಾರೆ ಚರ್ಚಿಗೆ ಹೋದ್ಮೇಲೆ ಗೊತ್ತಾಗೋದು ನೀವು ದುಡ್ಡು ಹಾಕಬೇಕು ದುಡ್ಡು ಹಾಕಿಲ್ಲ ಅಂದರೆ ನಿಮ್ಗೆ ಹಂಗಾಗೋಯ್ತದೆ ದೇವ್ರ ಶಾಪ ಕೊಟ್ಬಿಡ್ತಾನೆ ನಾಶ ಆಗೋಗ್ತೀರಾ ನೀವು ಅಂತ ಸ್ಟಾರ್ಟ್ ಮಾಡ್ತಾರೆ ನೀನು ಚರ್ಚ್ ಬಿಟ್ಟು ಹೋದೆ ನೋಡಿ ನಿನ್ನ ಮಗನ ಕ್ಯಾನ್ಸರ್ ಬಂತು ಅಂತ ಹೇಳ್ತಿದ್ರು ರೋಗುತ್ತೋ ರೀತಿ ನೀನು ಬದುಕೋಂಗಿಲ್ಲ ನೀನು ಹೆಂಗಿರ್ತೀಯ ಅಂದರೆ ವಿದ್ವೆ ಇರೋ ಥರ ಇರಬೇಕು ಇಡೀ ಮನೆ ಜನ ಪೂರ್ತಿ ಕುಟುಂಬ ಸೇರಾಗೋಯ್ತು ನಾನು ಒಬ್ಳು ಸೇರೋಲ್ಲ ನಾನು ಚಾಮುಂಡೇಶ್ವರಿ ಅವ್ರು ಮಾಡ್ತೀನಿ ಅನ್ನೋದಕ್ಕೆ ನನಗೆ ಈ ಸ್ಥಿತಿಗೆ ನಿಲ್ಲಿಸೋದಿಲ್ಲ ಅದೇ ರೀತಿ ನನ್ನ ಗಂಡ ಕುಡ್ದು ಮನೇಲಿ ಗಲಾಟೆ ಮಾಡ್ತಿದ್ರು ಮಧ್ಯರಾತ್ರಿ ಎಲ್ಲ ಮನೆಯಿಂದ ಈಚೆ ಇರ್ತಿದ್ರು ಅದಕ್ಕೋಸ್ಕರ ನಾನು ಒಂದು ಮತ್ತೆ ಮನೆಗೆ ಹೋಗಿ ಹೇಳ್ತಾ ಇದ್ದಾಗ ನಿನ್ನ ಬಾ ಎಲ್ಲ ಸರಿ ಈ ಚರ್ಚ್ ಬಾ ಎಲ್ಲ ಸರಿ ಹೋಯ್ತಿದೆ ಅಂತ ಬೈಬಲು ಹಿಂಸ್ಕೋತ್ರ ಬುಕ್ಗಳು ಏನೇನೋ ಕೊಡ್ತಿದ್ರು ಅದೆಲ್ಲ ಕೊಟ್ಟು ಓದು ನೀನು ನಿನ್ನ ಗಂಡನ ಜೊತೆ ಚೆನ್ನಾಗಿರ್ತೀಯ ಅಂತ ಹೇಳ್ತಿದ್ರು ಮೈಸೂರಲ್ಲಿ ಮನೆ ಮಾಡಿಸ್ಬಿಟ್ಟು ಅಲ್ಲೂ ಕರ್ಸ್ಕೊಂಡ್ರು ಚರ್ಚ್ಗೆ ಹೋಗೋಕ್ಕೆ ಆಮೇಲೆ ಚರ್ಚಿಗೆ ಹೋದೋ ಚರ್ಚಿಗೆ ಹೋದ್ಮೇಲೆ ಗೊತ್ತಾಯಿತು ವಾರ ವಾರ ದುಡ್ಡು ಹಾಕಬೇಕು ನಮ್ಮ ಕೈಯಲ್ಲಿ ಎಷ್ಟಾಯ್ತದೋ ಅಷ್ಟು ಹಾಕ್ಬೇಕು ಅಂತ ಹೇಳ್ತಾರೆ ಮತ್ತು ನಾವು ಏನು ಮಡ್ಗಿರ್ತೀವಿ ಅದ್ರದ್ದು ಒಂದು ಪಟ್ಟು ಎರಡು ಪಟ್ಟು ನೀವು ಚರ್ಚಿಗೆ ಕೊಡಬೇಕು ತಿಂಗಳ ತಿಂಗಳ ನೀವು ಚರ್ಚಿಗೆ ಹಾಕಬೇಕು ದುಡ್ಡು ಮೊದಲನೇ ಸತಿ ಹೋಗೋಕ್ಕೂ ಮುಂಚೆ ಏನೂ ಇಲ್ಲ ಎಂಥದ್ದು ಇಲ್ಲ ನೀವು ನಿಮ್ಮ ದೇವ್ರಗಳಿಗೆ ಪೂಜೆ ಮಾಡೋಕ್ಕೆ ಅರ್ಶನ ಕುಂಕುಮ ಕರ್ಪೂರ ಎಲ್ಲ ತೊಗೊಂಡೋಗ್ತೀರಾ ದುಡ್ಡೈತೆ ಐತೆ ನಿಮ್ಮ ಹತ್ರ ಅದಕ್ಕೆ ಹೋಗಿ ನೀವು ಮಂಗಳಾರತಿ ಹಾಕ್ಬೇಕು ನೀವು ಚರ್ಚಿಗೆ ಬನ್ನಿ ಏನೂ ಮಾಡಂಗಿಲ್ಲ ಅಂತ ಫಸ್ಟ್ ಹೇಳ್ಬಿಟ್ಟು ಕರ್ಸ್ಕೊತಾರೆ ಅದು ಕರ್ಸಾದ್ಮೇಲೆ ಮಂಗಳಾರತಿ ಏನೂ ಇಲ್ಲ ಅಂತ ಆದ್ಮೇಲೆ ಚರ್ಚಲ್ಲಿ ಹೋಗಿ ನಾವು ಪ್ರೇಯರ್ ಮಾಡ್ತಾ ಮಾಡ್ತಾ ಒಂದು ವಾರ ಸುಮ್ಮನೆ ಇರ್ತಾರೆ ಆಮೇಲೆ ಅವರೇ ಹೇಳ್ತಾರೆ ನಾವು ಏನೂ ನಿಮ್ಮ ಹತ್ರ ದುಡ್ಡು ತಿನ್ನಲ್ಲ ಏನೂ ಮಾಡಲ್ಲ ನೀವು ಚರ್ಚಿಗೆ ಬನ್ನಿ ಚರ್ಚಿಗೆ ಬನ್ನಿ ಅಂತಾರೆ ಚರ್ಚಿಗೆ ಹೋದ್ಮೇಲೆ ಗೊತ್ತಾಗೋದು ನೀವು ದುಡ್ಡು ಹಾಕ್ಬೇಕು ನೀವು ದುಡ್ಡು ಹಾಕಿಲ್ಲ ಅಂದರೆ ನಿಮ್ಗೆ ಹಂಗಾಗೋಯ್ತದೆ ದೇವ್ರ ಶಾಪ ಕೊಟ್ಬಿಡ್ತಾನೆ ಆ ಥರ ಮಾಡ್ಬಿಡ್ತಾನೆ ಈ ಥರ ಮಾಡಿಬಿಡ್ತಾನೆ ನಾಶ ಆಗೋಯ್ತೀರಾ ನೀವು ಅಂತ ಸ್ಟಾರ್ಟ್ ಮಾಡ್ತಾರೆ ಆಮೇಲೆ ನಿಂತು ನಿಂತಿದ್ದಂಗೆ ಬರ್ತಾರೆ ನೀವು ಹಿಂಗೆ ಕೊಡಬೇಕು ಹಿಂಗೆ ನೀವು ಒಂದು ಸಾವಿರ ರೂಪಾಯಿ ದುಡಿದ್ರೆ ದೇವ್ರಿಗೆ ಅಂತ ಅಂದ್ಬಿಟ್ಟು ಐನೂರು ರೂಪಾಯಿ ಎತ್ತಿಡಬೇಕು ಈ ಥರ ಎಲ್ಲ ಅಂತಾರೆ ಅಲ್ಲಿ ಚರ್ಚಲ್ಲಿ ಮತ್ತು ಮತ ಜಾಸ್ತಿ ಜನಗಳ್ಗನ್ನ ಸೇರಿಸ್ತಾರೆ ನಾನು ನಾನು ಅವ್ರ ಮನೆಯೊಳಗೆ ಸೇರಿಲ್ಲ ಅಂತ ಅಂದ್ಬಿಟ್ಟು ಈಗ ಅವ್ರಿಗೆ ನಾನು ಸೇರಬೇಕು ಅಲ್ಲಿಗೆ ಅವರಿಬ್ರು ಸೊಸೆದಿರು ಸೇರಾಯ್ತು ಇಡೀ ಮನೆ ಜನ ಪೂರ್ತಿ ಕುಟುಂಬ ಸೇರಾಗೋಯಿತು ಒಬ್ಳು ಸೇರಲ್ಲ ನಾನು ಚಾಮುಂಡೇಶ್ವರಿ ದೇವ್ರು ಮಾಡ್ತೀನಿ ಅನ್ನೋದಕ್ಕೆ ನನಗೆ ಈ ಸ್ಥಿತಿಗೆ ನಿಲ್ಲಿಸೋರೆ ಇಬ್ಬರು ಸೊಸೆಯರ್ನೂ ಒಳಗಡೆ ತಗೊಂಡು ನಿಂತವ್ರೆ ನಾನು ಒಬ್ಳುನ ಬೀದಿ ನಿಲ್ಲಿಸೋರೆ ನಾನು ನನ್ನ ದೇವ್ರು ಮಾಡ್ತೀನಿ ಅಂದಕ್ಕೆ ಇಲ್ಲಿ ತುಂಬ ಜನ ಗೊತ್ತು ನಮ್ಮ ಜಾತಿಗೆ ನಮ್ಮ ಜಾತಿ ಜನಕ್ಕೆ ತುಂಬ ಜನ ಗೊತ್ತು ಇವ್ರು ಚರ್ಚ್ ಮಾಡೋಕೆ ಇಷ್ಟ ಇಲ್ಲ ಇವ್ರಿಗೆ ಅಂತಲೂ ಗೊತ್ತು ಅವ್ರು ಬಲವಂತದಿಂದ ಹೋಗಿದೆ ಸ್ವಲ್ಪ ದಿನ ಚರ್ಚಿಗೆ ನಾನು ಹೋಗಿದ್ದೆ ಅದಕ್ಕೆ ಗೊತ್ತಾದ ಮೇಲೆ ನೀನು ಏನೂ ಇರಂಗಿಲ್ಲ ಲೋಕದ್ದು ರೀತಿ ನೀನು ಬದುಕಂಗಿಲ್ಲ ನೀನು ಹೆಂಗಿರ್ತೀಯ ಅಂದರೆ ವಿಧವೆ ಇರೋ ಥರ ಇರಬೇಕು ಪ್ರೇಯರ್ ಮಾಡಬೇಕು ಐದು ಗಂಟೆಗೆ ಎದ್ದು ಪ್ರೇಯರ್ ಮಾಡಬೇಕು ನಿಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿರ್ಬೇಕಂದ್ರೆ ಐದು ಗಂಟೆಗೆ ಎದ್ದು ಪ್ರೇಯರ್ ಮಾಡಬೇಕು ಇಲ್ಲಾಂದರೆ ನಿನ್ನ ಮಕ್ಳಿಗೆ ಏನಾದರೂ ಆಗೋಯ್ತಿದೆ ನಿನ್ನ ಮಕ್ಕಳಿಗೆ ನಾಶ ಆಗೋಯ್ತಿದೆ ಇಲ್ಲ ನಿನ್ನ ಮಕ್ಕಳಿಗೆ ಕ್ಯಾನ್ಸರ್ ಬಂತು ನೋಡು ನಿನ್ನ ಮಗನ ಕ್ಯಾನ್ಸರ್ ಬಂತು ಅಂತ ಹೇಳ್ತಿದ್ರು ಇವನು ನನ್ನ ಮಗ ಕ್ಯಾನ್ಸರ್ ಬಂತು ನೀನು ಬಿಟ್ಟು ಹೋದೆ ನೋಡಿ ನಿನ್ನ ಮಗನ ಕ್ಯಾನ್ಸರ್ ಬಂತು ಅಂತ ಹೇಳ್ತಿದ್ರು ನನ್ನ ಮಗನಿಗೆ ಬೆಂಗಳೂರಿಗೆ ಹೋಗಿ ಶಾಪಿಗೆ ತೋರಿಸಿ ಎಲ್ಲ ಬಂದಿದ್ದೀನಿ ಇವಾಗಲೂ ಒಬ್ಬರೂ ನನ್ನ ಜೊತೆ ಮಾತಾಡ್ತಿರ್ಲಿಲ್ಲ ನಾನೇ ಅವ್ರ ಮನೆಗೆ ಹೋದ್ರೂ ನನ್ನ ಮಗನಿಗೆ ಮಾತಾಡ್ತಿರ್ಲಿಲ್ಲ ನನ್ನ ಜೊತೆ ಮಾತಾಡ್ತಿರ್ಲಿಲ್ಲ ಒಂಟಿ ಮಾಡಿಬಿಟ್ಟಿದ್ರು ನನ್ನ ಅವ್ರ ಮನೆ ಸೊಸೆ ಅಂತ ಅಂದ್ಬಿಟ್ಟು ಅವ್ರ ಮನೆಗೆ ಹೋಗಿದ್ದಕ್ಕೆ ಸುಳ್ಳು ಸುಳ್ಳು ಕಂಪ್ಲೇಂಟ್ ಹೇಳಿ ಹಿಂಗೆ ಬಂದಿದ್ದು ದೌರ್ಜನ್ಯ ಮಾಡ್ತಾವಳೆ ಅಂತ ಅಂದ್ಬಿಟ್ಟು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ನಾನು ನಿನ್ನೆ ಏನು ಮಾತಾಡಿಲ್ಲ ಬರೀ ಒಂದು ಸ್ವಲ್ಪ ನಮ್ಮ ಅಮ್ಮಂಗೆ ಫೋನ್ ಮಾಡಿದೆ ಒಂದೆರಡು ದಿನ ಇಲ್ಲೇ ಇರ್ತೀನಿ ನಾನು ನನ್ನ ಗ ಗೌಡ್ಗೆರೆ ಕುಂಕುಮ ಕುಂಕುಮನೂ ನನ್ನ ಫೋಟೋ ಕೊಟ್ಟು ಕಳಿಸು ಹಂಗೆ ಇದ್ದೀನಿ ನನ್ನ ಪಾಡಿಗೆ ನಾನು ಅಂತ ಹೇಳಿದೆ ಆ ಕುಂಕುಮ ನಮ್ಮ ಮನೆಗೆ ತಂದ್ಬಿಡ್ತಾಳಲ್ಲ ಅಂತ ಅಂದ್ಬಿಟ್ಟು ರಾತ್ರಿ ಹೋಗಿ ಸ್ಟೇಷನಲ್ಲಿ ಎಲ್ಲ ಕಂಪ್ಲೇಂಟ್ ಕೊಟ್ಟು ಅವ್ರು ನನ್ನ ಗಂಡನ ಕೈಯಲ್ಲೂ ನನ್ನ ಮೇಲೆ ಕಂಪ್ಲೇಂಟ್ ಕೊಡಿಸಿ ಮನೆಯಿಂದ ಈಚೆ ತಳಿದ್ರು ನಾನು ಈಚೆ ಬಡ್ಕಂಡ ಯಾರೂ ತೆಗಿಲಿಲ್ಲ ಆಮೇಲೆ ಹಾಕೊಂಡು ಹೊಂಟೋದ್ರು ನೀವು ದೇವ್ರು ಮಾಡ್ತೀನಿ ತೆಗೀರಿ ಆಯಿತು ತಗಿರಿ ಎಲ್ಲ ಓಡದ್ ಅಂತ ಹೇಳ್ತೀರಾ ತಗಿರಿ ಬಾಗ್ಲು ಪೂರ್ಣಿಮಾ ತಗಿರಿ ಬಾಗ್ಲು ಪೂರ್ಣಿಮಾ ತಗಿರಿ ಬಾಗ್ಲು ಬಾಗ್ಲು ತಗಿರಿ ನೀವ್ ಹೇಳ್ತೀನಿ ಆಯ್ತು ತಗಿರಿ ನೀವ್ ಹೇಳ್ದು ಆಮೇಲೆ ನನ್ನ ತಮ್ಮನ ಮನೆಗೆ ಹೆಂಗೋ ಹೋದೆ ನಾನು ಹೋದ್ಮೇಲೆ ಮನೇಲಿದ್ದೆ ಈಗ ಬೆಳಿಗ್ಗೆ ಮಾತಾಡಬೇಕು ಮನೆ ಕೊಡ್ತೀನಿ ಬನ್ನಿ ಅಂತ ಕರ್ಸ್ಬಿಟ್ಟು ನೀನು ಡೈವರ್ಸ್ ಕೊಡ್ತೀನಿ ಅಂತ ಹೇಳಿದ್ರು ಹೆಂಗೆ ಕೊಡ್ತೀಯಾ ಅಂತ ಕೇಳಿದ್ದಕ್ಕೆ ರಾಡ್ ತಂದ್ಬಿಟ್ಟು ತಲೆ ಹೊಡೆದ್ಬಿಟ್ಟು ಹೊಂಟೋದ್ರು ಮಾತಾತ್ತದ್ರೆ ಇವ್ರು ಯಾರ್ಯಾರಿಗೋ ಹೇಳೋರೆ ಏನೇನೋ ಮಾಡೋರೆ ಬನ್ನಿ ಇಲ್ಲಿ ನೀವು ಸ್ಟೇಷನ್ ಹತ್ರ ಬನ್ನಿ ಇಲ್ಲಿ ನೀವು ಸ್ಟೇಷನ್ ಹತ್ರ ಅಂತ ಹೇಳ್ತಾರೆ ಮಾತೆ ತುದೇ ಸ್ಟೇಷನ್ ಹತ್ರ ಕುತ್ಕಂಡು ಮಾತೇ ಆಡ್ತಲ್ಲ ಯಾರುವೆ ಮಾತಾಡೋಕ್ಕೂ ಬಿಡೋಲ್ಲ ಯಾರುವೆ ಬನ್ನಿ ನಿಮ್ಮ ಸ್ಟೇಷನ್ ಹತ್ರ ಬನ್ನಿ ನೀವು ಸ್ಟೇಷನ್ ಹತ್ರ ಅಂತ ಹೇಳಿ ಹೇಳಿ ನನಗೆ ಇದು ಮಾಡ್ತಾರೆ ಅದಾದಮೇಲೆ ಏನಾಯ್ತು ಗೊತ್ತಿಲ್ಲ ಅಮ್ಮ ನಮ್ಮ ಅತ್ತೆ ಹುಷಾರಿಲ್ಲ ಹುಷಾರಿಲ್ಲ ಅಂತಾರೆ ಹಿಂಗೆ ಅಷ್ಟೊಂದು ನಮ್ಮ ಅತ್ತೆ ನಾವು ಅಮ್ಮಂಗೆ ಅವ್ರಿಗೂ ಚರ್ಚೆಗೆ ಬನ್ನಿ ಎಲ್ಲ ಸರಿ ಹೋಯ್ತದೆ ಚರ್ಚೆಗೆ ಬನ್ನಿ ಎಲ್ಲ ಸರಿ ಹೋಯ್ತದೆ ನಾವು ಸರಿ ಮಾಡ್ತೀವಿ ಈಗ್ಲೂ ಈಗೂ ಇದೇನು ಆಗಲ್ಲ ನಾನು ಚರ್ಚಿಗೆ ಹೋಗ್ಬೇಕು ನಾನು ಈಗ್ಲೂ ನಾನು ಚರ್ಚಿಗೆ ಹೋದ್ರೆ ಎಲ್ಲ ಸರಿ ಮಾಡ್ತಾರೆ ಅವ್ರು ಚೆನ್ನಾಗಿರ್ತಾರೆ ಎಲ್ಲಾರು ನನ್ನ ಜೊತೆ ಚೆನ್ನಾಗಿರ್ತಾರೆ